ನಮ್ಮ ಬೆಳಗಾವಿ ರೈತ ವರ್ಷಗಟ್ಟಲೆ ಕಷ್ಟಪಟ್ಟು ಬೆಳಿತಾನ ಈ ಕಬ್ಬಿನ ಬೆಳಿ. ಬ್ಯಾಸ್ಗಿ ಬಂದ್ರೆ ಸಾಕು ಒಣಗಿ ಹೋಗ್ತೈತಿ ಈ ಕೃಷ್ಣಾ ಹೊಳಿ. ಬ್ಯಾಸ್ಗಿ ಬಂದ್ರೆ ಸಾಕು ಒಣಗಿ ಹೋಗ್ತೈತಿ ಈ ಕೃಷ್ಣಾ ಹೊಳಿ. ಮಹಾಪೂರ ಬಂದ್ರೆ ಸಾಕು ಎಲ್ಲ ಕೊಚ್ಕೊಂಡು ಹೋಗ್ತೈತಿ ಈ ಕೃಷ್ಣಾ ಹೊಳಿ. ಇಷ್ಟೆಲ್ಲ ಕಷ್ಟಿದ್ರು ನಮ್ಮ ರೈತನ ಮನಸ್ಸಿನಾಗಿಲ್ಲ ಯಾವುದ ಕೊಳಿ. ಇಷ್ಟೆಲ್ಲ ಕಷ್ಟಿದ್ರು ನಮ್ಮ ರೈತನ ಮನಸ್ಸಿನಾಗಿಲ್ಲ ಯಾವುದ ಕೊಳಿ. ಇಡೀ ದೇಶಕ್ಕೆ ಬೆಲ್ಲ ಸಕ್ರೆ ಹಂಚೋ ನಮ್ಮ ಬೆಳಗಾವಿ ರೈತನ ಮನಸ್ಸು ಮಾತ್ರ ಅವನು ಹಾಕೋ ಬಟ್ಟಿ ಥರನ ಬಿಳಿ ಬಿಳಿ.
ಯಾವುದಿ ಪ್ರವಾಹವು ಯಾವುದಿ ಪ್ರವಾಹವು.
ಪ್ಲಾಟಿಗೆ ಹೋಗಿಲ್ರಿ ಯಾರ್ಯಾರ, ಹುಚ್ಚ ಗೌರ್ಮೆಂಟ್ ಅಂತಾರ, ನೀರಿಲ್ಲಿ ಬರುದಿಲ್ಲ ಅಂತಾರ, ಬಂದಾಗ ಹೋಗುಣಂತಾರ. ಆ ಮಳೆ ರಾಯನ ಅವತಾರ, ಮರಾಷ್ಟ್ರಕ ಮಳಿ ಬಿತ್ತ ಜೋರ, ತುಂಬಿ ಬಂತ ಕೃಷ್ಣ ನೀರ, ಊರಾಗ ಹೊಕ್ಕೈತಿ ಮಹಾಪೂರ, ಅಳ್ತಾವ ಹೊಳಿದಂಡಿ ಊರ.